ಏನಾದರೂ ಜೇನಾಟ ಮಾತಾಡು ನೋವಾದರೂ ಬಿಡು ಬಿಡು ಬಿಡು.
ವಿಶ್ವಾಸ.
ನಿಲ್ಸು, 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದ?
ಹಾ, ರೆಡಿ.
ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ.
ಕಂದನ ಮೊದಲ ಹಾಸಿಗೆ ತಾಯಿ ನಾಂದಿಯಂತೆ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣೋ ಇವನು.
ಇವತ್ತಿನ ವಿಡಿಯೋನ ಸಂಜೆ 4:30ಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೆಳಗ್ಗೆ 4 ಗಂಟೆಗೆ ಎದ್ದು ಡ್ಯೂಟಿಗೆ ಹೋಗಿ ಮತ್ತೆ ಡ್ಯೂಟಿ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ಊರಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಬಟ್ ಈ ಮಳೆ ಇವಾಗ ಸ್ಟಾರ್ಟ್ ಆಗಿದೆ, ಯಾಕೋ ನಿಲ್ಲೋ ತರ ಕಾಣ್ತಾ ಇಲ್ಲ. ಬಟ್ ಆಟೋ ಮಾಡ್ಕೊಂಡು ಹೋಗ್ಬೋದು, ಅಲ್ಲಿ ಲೆವೆಲ್ ನಿಂತ್ರೆ ಪರವಾಗಿಲ್ಲ, ಆಟೋ ಮಾಡ್ಕೊಂಡು ಹೋಗಿ ಬಸ್ ಹತ್ಕೊಂಡು ಹೋಗ್ಬೋದು. ಬಟ್ ಬಸ್ ಹತ್ತೋ ತನಕ ತುಂಬಾ ಪಚೀತಿ ಆದ್ರೆ ಕಷ್ಟ. ನೋಡೋಣ ಏನಾಗುತ್ತೋ ಏನೋ. ಗೈಸ್, ಎಲ್ಲಾ ತಾಯ್ನಾಡು ಮಕ್ಕಳಿಗೆ ಈ ನಿಮ್ಮ ಹಳ್ಳಿ ಹುಡುಗ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಏನು, ಊರಿಗೆ ಬಂದ್ಯಾ? ಏನಕ್ಕೆ? ಹೇಗೋ ಆಟೋ ಬುಕ್ ಮಾಡಾಯಿತು. ಇವಾಗ ಏನಿದ್ರು ಊರ್ ಕಡೆ ಪಯಣ ನಡೆಸೋದೇ. ಪಾಪ ಅವ್ರಿಗೆ, ಆಟೋದವ್ರಿಗೆ ಅಡ್ರೆಸ್ ಗೊತ್ತಾಗಿಲ್ವಂತೆ, ಹಂಗಾಗಿ ನಾನೇ ರೋಡ್ ಹತ್ರ ಹೋಗೋ ಪರಿಸ್ಥಿತಿ ಬಂದಿದೆ. ಮಳೇಲಿ ಊರ್ಗೆ ಹೋಗೋದು, ಎಲ್ಲಿ ಹೋಗೋದು, ಎಲ್ಲೋದ್ರೂ ಬೇಜಾರೇ.
ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಗೈಸ್, ಕೊನೆಗೂ ಆಟೋ ಸಿಕ್ತು. ನಮ್ಮ ಪಯಣ ನಡೀತಾ ಇದೆ. ಹಾ, ಹೇಳಿ.
ಈ ರೋಡಲ್ಲಿ ಸ್ಟ್ರೈಟ್ ಹೋದ್ರೆ ಸಿಗ್ನಲ್ ಹತ್ರ ಇಳ್ಕೊಬೋದು ನೀವು.
ಯಾವ ಸಿಗ್ನಲ್ ಹತ್ರ?
ಕೆಂಗೇರಿ ಸಿಗ್ನಲ್, ಮೈಸೂರು.
ಇಲ್ಲ, ಅಲ್ಲಿ ಬೇಡಿ, ಬಸ್ ಸ್ಟ್ಯಾಂಡ್ ಟರ್ಮಿನಲ್ ಅಲ್ಲೇ ಬಿಟ್ಬಿಡಿ.
ಅಲ್ಲೇ ಬಿಡಬೇಕು, ಇವೇ ಟ್ರಾಫಿಕ್ ಅಲ್ಲ ಸರ್.
ಯಾಕಂದ್ರೆ ನಂಗೆ ಅಲ್ಲೇ ಬಸ್ ಸಿಗೋದು, ಅಲ್ಲೇ ಸುಮ್ಮನೆ ಹಿಂಸೆ ಆಗ್ಬಿಡುತ್ತೆ ಸಿಗ್ನಲ್ ಹತ್ರ ನಿಂತ್ಕೊಂಡ್ರೆ.
ಅಲ್ಲ, ನಿಮ್ಗೆ ಹೇಳ್ತಾ ಬಿಡ್ತೀವಿ ನಾವು.
ಹಾ ಹಾ ಹಾ, ಅಲ್ಲ, ಓಕೆ.
ಹಾಕಿರಂತ ಬಿಡ್ತೀವಿ. ಹೇಳೋದ್ ನಮ್ ಕರ್ತವ್ಯ.
ಹಾ, ಅಂದ್ರೆ ಸಿಗ್ನಲ್ ಹತ್ರ ನಿಂತ್ರೆ ನಂಗೆ ಬಸ್ಸು
ಹಾ, ಸಿಗ್ನಲ್ ಹತ್ರ ಅಂದ್ರೆ ಸಿಗ್ನಲ್ ಹತ್ರ ಬಿಡಲ್ಲ. ಆ ಕಡೆ ಲೆಫ್ಟ್ ಬಿಡ್ತೀವಿ.
ನೀ ಅಮೃತಧಾರೆ, ಕೋಟಿ ಜನುಮ ಜತೆಗಾತಿ. ನೀ ಅಮೃತಧಾರೆ, ಇಹಕು ಪರಕು ಸಂಗಾತಿ. ನೀ ಇಲ್ಲವಾದರೆ ನಾ ಹೇಗೆ ಬಾಳೆ?
ಗೈಸ್, ಆಟೋ ಡ್ರೈವರ್ ಪಾಪ ಮಳೆ ಬರ್ತಾ ಇದೆ, ಆ ಕಡೆಗೆ ಬಿಡ್ತೀನಿ ಅಂತ ಹೇಳಿದ್ರು. ಅವ್ರು ತುಂಬಾ ಜಾಮ್ ಆಗಿರೋದ್ ನೋಡಿ ಇಲ್ಲೇ ಹೋಗ್ಬಿಡಿ ಸರ್ ಅಂದ್ರು. ಪಾಪ ಅವ್ರಿಗೆ ಯಾಕೆ ರಿಸ್ಕು ಅಂತ ಸುಮ್ಮನೆ ನಾನೇ ಬಂದೆ. ತುಂಬಾ ಬಸ್ ನಿಂತಿದೆ, ಆದ್ರೆ ಸೀಟ್ ಅಂತೂ ಇರೋದು ಕಾಣ್ತಾ ಇಲ್ಲ. ಇವಾಗ ಕೆಂಗೇರಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀನಿ. ಇವಾಗ ಇಲ್ಲಿಂದ ನಮ್ಮ ಪಯಣ ಬಸ್ ಸ್ಟ್ಯಾಂಡ್ ಕಡೆ.
ಗೈಸ್, ಕೊನೆಗೂ ಬಸ್ ಸೀಟಲ್ಲಿ ಬಂದು ಕೂತೆ. ಮೈಕ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ ಹಂಗೆ ವಿಡಿಯೋ ಮಾಡಿದೆ. ಯಾಕಂದ್ರೆ ಮೊದಲೊಂದ್ಸಲ ಸೀಟ್ ಸಿಕ್ಕಿರಲ್ಲ, ಅದಕ್ಕೆ ಇವಾಗ ಸೀಟ್ ಸಿಕ್ಕಿರೋದು ನನ್ನ ಲಕ್.
2 hours later.
Guys, ಕೊನೆಗೂ ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದು ಕಾಲಿಟ್ಟಿದ್ದಾಯಿತು. ನಮ್ಮ ಮೈಸೂರನ್ನ ನೋಡಿದ್ರೆ ಒಂಥರ ವೈಬ್ ಅನ್ಕೊಳ್ಳಿ. ಮೈಸೂರಲ್ಲಿ ಏನಿಲ್ಲ, ನಮ್ಮ ಕರ್ನಾಟಕದ ಸಂಸ್ಕೃತಿ ಮತ್ತು ಲವರ್ಸ್ಗಳಿಗೆ.
ದೂರಕ್ಕೂ ಕೆರಳಿಕೆರೆ ತೇಲಕ್ಕ ರಂಜಿಕೆರೆ ಲವ್ವಿಗೆ, ಈ ಲವ್ವಿಗೆ. ಚಾಮುಂಡಿ ಬೆಟ್ಟ ಇದೆ, ಕನ್ನಂಬಾಡಿ ಕಟ್ಟೆ ಇದೆ ಲವ್ವಿಗೆ, ನಮ್ ಲವ್ವಿಗೆ. ಈ ಭಯ ಬಿಸಾಕಿ.
ಕೊನೆಗೂ ನಮ್ಮ ಚಾಮರಾಜನಗರ ಬಸ್ ಹತ್ತಿ ಕೂತಿದ್ದಾಯ್ತು. ಇನ್ನೇನಿದ್ರು ನಮ್ಮೂರ್ ಕಡೆ ಪಯಣ ಅಷ್ಟೇ. ಸತತ 5 ತಿಂಗಳ ನಂತರ ನಮ್ಮ ಊರಿನ ಹೆಬ್ಬಾಗ್ ಒಳಗಡೆ ಕಾಲಿಡ್ತಾ ಇದ್ದೀನಿ. ತುಂಬಾ ಖುಷಿ ಅನಿಸ್ತಿದೆ. ಅಪ್ಪ ಅಮ್ಮನ ರಿಯಾಕ್ಷನ್ ಯಾವ ತರ ಇರುತ್ತೆ, ಒಂದು 5 ಮಂತ್ಸ್ ಆದ್ಮೇಲೆ ಹೋಗ್ತಾ ಇದ್ದೀನಿ, ಅದ್ರದ್ದು ತುಂಬಾ ಕ್ಯೂರಿಯಾಸಿಟಿ ಇದೆ. ನಮ್ಮ ಅಣ್ಣ ಬರ್ತಾ ಇದ್ದಾನೆ ಕರ್ಕೊಂಡು ಹೋಗಕ್ಕೆ. ನೋಡೋಣ ಯಾವ ತರ ಅವರು ಖುಷಿ, ಯಾವ ತರ ಇರುತ್ತೆ ಅವರು ಎಕ್ಸ್ಪ್ರೆಷನ್ ಅಂತ ನೋಡೋಣ. ರೋಡೇ ಕಾಣ್ತಾ ಇಲ್ಲ ಟಾರ್ಚ್ ಚೆನ್ನಾಗಿರೋದ್ರಿಂದ. ಅವ್ರು ಸ್ವಲ್ಪ ತಿಂಡಿನೂ ತಗೊಂಡಾಯ್ತು. ನೋಡೋಣ ಗೈಸ್.
The next day.
ಎಲ್ಲ ತಾಯ್ನಾಡು ಜನತೆಗೆ ಬೆಳಗಿನ ಶುಭೋದಯ. ರಾತ್ರಿ ಫೋನ್ ಸ್ವಿಚ್ ಆಫ್ ಆಗಿದ್ದ ಕಾರಣ ವಿಡಿಯೋ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ. ಹಾಗಾಗಿ ಬೆಳಿಗ್ಗೆ ಎದ್ದು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬೆಳಗ್ಗಿನ ಸೂರ್ಯೋದಯನ ನಾನು ನಮ್ಮೂರಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀನಿ ನೋಡ್ರಿ. ಇವಾಗ ನಮ್ಮ ಅಜ್ಜಿ ಊರಿಗೆ ಹೋಗ್ಬೇಕು, ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಿ ಹೋಗ್ಬೇಕು. ನಮ್ಮವ್ವ ನೋಡ್ರಿ ನೀರ್ ಹಿಡಿತದ. ಈ ನೀರ್ ಹಿಡಿದು ರೆಡಿಯಾಗಿ ಹೋಗಾಕ ಸಾಕ್ ಸಾಕಾಗೋಯ್ತು ಅಂತ ಅನ್ಕೊಳ್ಳಿ. ನೋಡ್ರಿ, ಎಲ್ರು ಮನ ಮುಂದ ಅದೇನ ಅಂತಾರಲ್ಲ ಹಂಗ ಇದೇನು ವೀಕ್ಷಣೆ ಮಡಗಿದೆ, ಸುಸುವಾಗದ ಚಪ್ಪಲಿ ಮಡಗಿದೆ. ಇನ್ನರ್ ನಾ ಬಿಟ್ಟಿದಾನದ ಗೈಸ್. ಇದೆ ನೋಡ್ರಿ ನಮ್ಮಟ್ಟಿ, ಇವು ಗಡಿಯಾರ. ಇನ್ಯಾರು ಬಿಟ್ಟಿದಾರು? ಒಳಗ್ ಬರಂಗಿಲ್ವಾ? ಅಯ್ಯ, ಅದಕ್ಕೆ ಬರಂಗಿಲ್ಲ, ಅದಕ್ಕೆ ಬರಂಗಿಲ್ಲ.
ನಾವು ದೇವಸ್ಥಾನಕ್ಕೆ ಹೋಗೋದು, ನೀವ್ ಹೋದೆ ದೇವಸ್ಥಾನಕ್ಕೆ? ಅಲ್ಲ, ದೇವಸ್ಥಾನಕ್ಕೆ ನೀವ್ ಹೋದ್ಯಾ?
ಸ್ನಾನ ಮಾಡಿದ್ರು ಮಾತ್ರ.
ಆ ದೇವ್ರು ನೋಡಕ್ ನಾವ್ ಹೋಯ್ತೀವಿ, ಮನ ಒಳಗ್ ನಮ್ಮನ್ ಬಿಡಲ್ಲ ನೀನು. ನಿಮ್ಗೆ ದೇವ್ರ ಅಪ್ಪನೇ ಇಲ್ಲ. ಇವತ್ತು ನಮ್ಮ ಮದೇವಕ್ಕನ. ಹಾ, ಮಾದೇವಕ್ಕ, ಏ ವಾಗತ್ತಾಗ. ಹಾ ಹಾ ಗೈಸ್, ನಮ್ಮ ಮನೆ ಅಜ್ಜಿ ಊರಿಗೆ ಹೋಗೋದ್ರಿಂದ ಹೋಟ್ಲಿಂದ ತಿಂಡಿ ತಂದಿದ್ದೀನಿ ಇವತ್ತು, ಬೇಗ ಮಾಡೋಕ್ಕಾಗಲ್ಲ ಅಂತ. ಆ ಯಾರ್? ಅದ ಅವ್ರನ್ನ ಬತ್ನಿಗೆ ನಡಿ. ಎಲ್ಲಿಗೆ ಹೋದರು? ಅದೆಲ್ಲಿ ಹೊಂಟದರು? ಅವ್ರು ಹಂಗ ಮಾದೇವಕ್ಕ ಮನೆಗ್ ಬಂದರು.
ಬೇಡ ಅಂತ.
ಯಾರಕ್ಕ? ಮೇಘನ್ ಮಗ ಬತ್ನಿ ಅಂದ, ನಾನು ಬತ್ನಿ ಮಂಜಿ ಊರ್ಗ ಅಂದ, ಬೇಡ ಅಂತಂದಿ ನಾನೇ.
ಬಂದ್ಮೇಲೆ ಬಸ್ ಹತ್ರ ಬಂದ್ಮೇಲೆ ಇವ ಮೆಸೇಜ್ ಕಳಿಸಂತ, ಅಯ್ಯಣ್ಣ ಆಚೆ ಕಳಿಸ್ಬೇಡ, ಬೋಯ್ಬೇಡ ಅವ್ನು. ಅದಕ್ಕ ಮಂಜಿ ಮಾವ ಇಲ್ಲಿದ್ರೆ ಬೈತಾನೆ, ಅಲ್ಲಿ ಹೋದ್ರ ಮೆಸೇಜ್ ಮಾಡ್ತಾನೆ, ಬೈಬೇಡ ಬೈಬೇಡ ಅವಳನ್ನ ಅಂತ ಮೆಸೇಜ್ ಮಾಡ್ತಾನಕ್ಕ ಮಂಜಿ. ಮನ್ಲಿರೋ ಗಂಟ ಬೈತಾನೆ ರೂಮಲ್ಲಿ.
ನೋಡಲಿ.
ವಿಡಿಯೋ ಮಾಡ್ತಾನೆ ನಿಮ್ನ. ನಮ್ಮ ಅಮ್ಮನ ಫ್ರೆಂಡ್ ಅಂದ್ಬಿಟ್ಟು ವಿಡಿಯೋ ಮಾಡ್ತಾನೆ ನಿಮ್ನ.
ನನ್ನ
ನಮ್ಮ ಅಮ್ಮನ ಫ್ರೆಂಡ್ ಅಂತ ಚೆನ್ನಾಗಿ ಕಾಣ್ತಿದ್ರಿ ವಿಡಿಯೋ ಚೆನ್ನಾಗಿ.
ನಗು ನೀನು ಏನಾದರೂ, ಜೇನಾಟ ಮಾತಾಡು ನೋವಾದರೂ, ಬಿಡು ಬಿಡು ಬಿಡು.
ವಿಶ್ವಾಸ ಎಲ್ಲಾರ್ದು ಸಿಗುತ್ತಲ್ಲ ಇಷ್ಟಪಟ್ರ ಜನ.
ಇಷ್ಟ ಪಡ್ತಾರೆ.
ಹಾ ಹೌದು, ನಮ್ ಕೈಲದ ತಾನೇ ಇಷ್ಟಪಡ್ತಾರ. ಚೆನ್ನಾಗಿದಾರೆ, ಚೆನ್ನಾಗಿದಾರೆ. ಹಾ ಹಾ, ಅಕ್ಕ ಚೆನ್ನಾಗಳ. ಸರಿ ಅಕ್ಕ. ಹಾ, ಮನೆಯಕ್ ಬಂದಿಲ್ಲ? ಹೌದಾ, ಸರಿ ಅಕ್ಕ, ಆಯ್ತು. ಹಾ, ಇನ್ನು ಆಯ್ತು, ತಿಂಡಿ ಮಾಡಿದ್ ನಾವು ಊರ್ಗ್ ಹೋಗ್ಬೇಕು ರಂಗುಪುರಕ್ಕೆ ಅದಕ್ಕೆ. ಹಾ ಸರಿ ಗೈಸ್, ಇದೆ ನೋಡ್ರಿ ನಮ್ಮ ಹಿತ್ಲು. ಸ್ವಲ್ಪ ಮರ ತರಿಸ್ತಾ ಇದ್ರು, ಅದರಿಂದಾಗಿ ಈ ತರ ಎಲ್ಲ ಗಲೀಜಾಗಿದೆ. ಸ್ವಲ್ಪ ಅದನ್ನ ರೆಡಿ ಮಾಡ್ಬೇಕು, ಕ್ಲೀನ್ ಮಾಡಿಸ್ಬೇಕು. ಇನ್ನು ಮಾಡಿಸಿಲ್ಲ, ಮುಂದೆ ಮಾಡಿಸ್ಬೇಕು. ನಮ್ಮ ಅಜ್ಜಿ ಊರ್ಗ್ ಹೋಗೋದ್ರಿಂದ ಎಲ್ಲ ಹಂಗೆ ಬಿದ್ದಿದೆ ತಿಂಡಿ ಗಿಂಡಿ ಎಲ್ಲ. ಮತ್ತೆ ಬೆಟ್ಟಕ್ಕೆ ಹೋಗೋದ್ರಿಂದ ಎಲ್ಲ ಪೂಜೆ ಮಾಡೋಕೆ ಅದು ಏನಂತಾರೆ ಬಳಕೆ ತೆಗೆಯೋದ್ರಿಂದ ಎಲ್ಲ ಮನೆ ಎಲ್ಲ ಸುಣ್ಣ ಗಿಣ್ಣ ಹೊಡೆದಿರೋದ್ರಿಂದ ಸ್ವಲ್ಪ ಗಲೀಜಾಗಿದೆ. ಅದನ್ನೆಲ್ಲ ಈಗ ನಾಳೆ ರೆಡಿ ಮಾಡ್ಬೇಕು. ಇದೊಂದು ಅಜ್ಜಿ ಮನೆಗೆ ಹೋಗಿದ್ ಬಂದು ನೈಟ್ ಅಷ್ಟರಲ್ಲಿ ಎಲ್ಲ ರೆಡಿ ಆಗುತ್ತೆ ಚೆನ್ನಾಗಿ.
ಹಳೆ ಮನೆ ಏನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲಿ ನೆಮ್ಮದಿಯಾಗಿರ್ಬೇಕು. ಗೈಸ್, ಬನ್ರಿ, ಇವಾಗ ನಮ್ಮ ದೊಡ್ಡಪ್ಪನ ಮನೆಗೆ ಹೋಗೋಣ. ನಮ್ಮ ದೊಡ್ಡಪ್ಪ ಇಲ್ಲೇ ನಿಂತಿದೆ ನೋಡ್ರಿ. ಬನ್ರಿ, ಹೋಗೋಣ ನಮ್ಮ ದೊಡ್ಡಪ್ಪನ ಮನೆಗೆ. ನಮ್ಮ ದೊಡ್ಡಪ್ಪನ ಮನೆಗೆ ಹೋಗಿ ಈಗ ನಮ್ಮ ದೊಡ್ಡಪ್ಪನ ಸ್ವಲ್ಪ ಮಾತಾಡ್ಸಿ, ಸುಮಾರು ಒಂದು 5 ತಿಂಗಳಾಯ್ತು. ನಮ್ಮ ದೊಡ್ಡಪ್ಪ ಯಾವ ತರ ಇದ್ ಮಾಡ್ತಾರ ನೋಡೋಣ. ನನ್ನ ಕಣ್ಣು ಸರಿಯಾಗಿ ಅದ, ಆದ್ರೆ ಇದ್ರ ನೋಡ್ರೆ ವಾರ್ಗನೆ ಕಾಣುತ್ತೆ. ಈ ಕ್ಯಾಮ್ರಾ ಯಾಕೆ ಮಿರರ್ ಸರಿ ಇಲ್ಲ, ಅದ್ರ ಬಗ್ಗೆ ಸೆಟ್ಟಿಂಗ್ ನನ್ಗೆ ಗೊತ್ತಾಗ್ತಿಲ್ಲ.
ಏನಪ್ಪ?
5 ತಿಂಗಳಾಗಿ ನೀನು ಏನೋ ಇದನ್ನೇ ಮಾಡ್ತಿಲ್ಲ.
ನಾನು ಇದು ಮಾಡೋ, ನೀನೇ ಫೋನ್ ಮಾಡೋಲ್ಲ ನೀನು.
ಫೋನ್ ನೀ ಮಾಡಿದ್ರ ಡ್ಯೂಟಿಲಿ ಇರ್ತೀನಿ ಅಂತಿದ್ದೆ, ನಾ ಏನ್ ಮಾಡ್ಲಿ?
ಡ್ಯೂಟಿಲಿ ಅದಕ್ಕೆ ನಾನು ಮಾತಾಡಲ್ಲ.
ಅವತ್ತು ಮಾಡಿದಾಗ ನೀನು ಎಲ್ಲ ಅದು ಇದು ಅಂತಂದಿಲ್ಲ, ಅದಕ್ಕೆ ನಾ ಎಲ್ಲ ಬಿಡು ಬಿಸಿ ದೊಡ್ಡಪ್ಪ ಅಂದ್ಬಿಟ್ಟು ಮಾಡ್ಲಿಲ್ಲ.
ಡ್ಯೂಟಿ ಇದ್ರು ಮಾಡ್ಬೋದು.
ಏನ್ ಸಮಾಚಾರ?
ಕೂತಿರ್ತೀನಿ ಅಲ್ಲಿ.
ಏನ್ ಸಮಾಚಾರ?
ಎಲ್ಲ ಯಾರು ಸಮಾಚಾರ?
5 ತಿಂಗಳಾಯ್ತು ಬಂದನು.
ನೀ
ನೋಡ್ಬೇಕು ಅಂತ ಅನ್ಸಿವ ಈಗ.
ನಿಂಗೇನೋ ವರ್ಷ ಗಂಟೆ ಇರ್ತಕ್ಕಂಬರ, ನಿಂಗೇನು ಯೋಚನೆ?
ನಂಗೆ ಸರಿಯಾಗ ನಂಗೆ ಯೋಚನೆ ಇಲ್ವಾ?
ಹಿಂಗೆ ಯೋಚನೆ.
ಮದುವಾಗಿದ್ದು ಆಗ್ಬೇಕಲ್ಲ.
ಯೋಚನೆ ಇದ್ರೆ ಬರೇ.
ಮದುವಾಗಿದ್ದು ಆಗ್ಬೇಕಲ್ಲ.
ಯಾವ ಮದುವೆ ಈಗ?
ಮಾಮ ಇಲ್ಲಿ. ಮಾವನ್ ಸೊಪ್ಪು ಅಂತ ಇದ್ದ? ಸೌಂಡ್ ಕಮ್ಮಿ ಆಗು. ಮಾವನ್ ಸೊಪ್ಪು ಅಂತ ಇದ್ದ? ಮಾವನ್ ಸೊಪ್ಪು ಅಂತ.
ಮಾವಿನ ಸೊಪ್ಪ? ಮಾವಿನ ಸೊಪ್ಪ, ಅಯ್ಯೋ, ಮಾವಿನ ಸೊಪ್ಪು ಚೇಂಜ್ ಮಾಡ್ರಿ, ತೋಟ ಸಿಗುತ್ತೆ ಮರೆ ಮಾವಿನ ಸೊಪ್ಪ.
ಇವನೇ ನೋಡ್ರಿ, ನಾನು ಬಾಮ ಇದ್ದ ಹುಲಿ.
ತೋಟ ಸಿಗುತ್ತೆ ಮಾವಿನ ಸೊಪ್ಪ. ಬಿಟ್ರೆ ತೋಟಕ್ಕೆ ಹೋಗಿ ಸಿಗುತ್ತಾ?
ಸಿಕ್ಕದ. ಕಲಾವತಿ ಯಾಕೆ?
ಕಲಾವತಿ, ಕಲಾವತಿ.
ಮಂಜಾನ ಹೊಟ್ಟಿ ಇವ್ರು ಇವ್ರು ಪಕ್ಕದಲ್ಲಿ. ಹಾ, ಹಾ.
ಆ ತೋಟದಲ್ಲ ಅದ.
ಅವ್ರ ತೋಟದಲ್ಲಿ ಅಂತ.
ಕಿತ್ಕೊಂಬರೋ ಬಾಗ್ರೆ.
ಎಲ್ಲಿಗೆ ನಾಳಕ್ಕೆ?
ಈಗಲೇ ಕಿತ್ಕೊಂಡ್ ಮಾಡ್ಬಿಡು.
ಈ ಸಣ್ಣ ಕಿತ್ಕೆ ಹೋದ್ರೆ ಆಯ್ತದ.
ನಾಳೆ ಹೋಗಕ್ಕಾಗಲ್ಲ.
ಹೋಗ ಹಂಗಾರೆ, ಈಗಲೇ ಗಾಡಿ ಎತ್ಕೊಂಡ್ ಹೋದ್ ಹೇಳು. ಏನ್ ಸಮಾಚಾರ?
ಯಾಕೆ?
ವಿಡಿಯೋ ಮಾಡ್ಕೊಂಡು ಹಾಕೊಂಡು ನಿಂತೀನಿ. ಹಾ, ತಿಂಡಿ ಆಯ್ತು.
ಯಾವ್ದು ಬಂದ ಊರಿಂದ?
ನಾನ್ ನೆನ್ ಬಂದಿ.
ಹೋಗಿ ಮಾಡಿಲ್ಲ ಮತ್ತೆ?
ಎಲ್ಲಿ ನೆನ್ನೆ ನಮ್ಮ ಮನೆಯನ್ನು ಫೋನ್ ಮಾಡಿದ್ವಿ, 9 ಗಂಟೆ ಬಂದಾಗ ರಾತ್ರಿ. 9 ಗಂಟೆಗೆ ಬಂದು ತಿಂಡಿ ಗಿಂಡಿ ಊಟ ಮಾಡ್ಕೊಂಡು ಮನೆ ಕಂಡಿ. ಈಗ ಬೆಳಗ್ಗೆ ತಿಂಡಿ. ಬುಧವಾರ ಹೋಗ್ಬೇಕು ಪುನವೆ.
ಇನ್ನು 3 ದಿನ ಆತ.
ಆಮೇಲೆ ನಂಗೆ ಹೋಗಕ್ಕಾಗಲ್ಲ.
ಎಲ್ಲಿ ಹೋಗಕ್ಕಾಗಲ್ಲ?
ಹೋಗಕ್ಕಾಗಲ್ಲ ಆಮೇಲೆ ಅದು ಇದು ಅಂತ.
ಈಗ ಸ್ನಾನ ಮಾಡ್ಬೇಕು, ರಂಗುಪುರ್ಗೆ ಹೋಗ್ಬೇಕು.
ಹಾ, ಕೇಳ್ಬೇಕು.
ಹಾಗಾದ್ರೆ ಇವಾಗ ತಗೊಂಡ್ ಬಿಡುವ.
ಬಾ, ಸ್ನಾನ, ಬಂದು ಸ್ನಾನ ಮಾಡು.
ಬಂದ್ ಸ್ನಾನ ಮಾಡ್ಕೊಂಡು ಹೋಗ. ಬಾ ಮತ್ತೆ ಗಾಡಿ ಎತ್ಕೊತೀನಿ. ನಿನ್ ಹಿಂಗೆ ರೆಡಿ?
ಹ್ಮ್.
ಪ್ಯಾಂಟ್ ಶರ್ಟ್ ಹಾಕಲ್ವಾ?
ಇಲ್ಲ, ಇಲ್ಲ.
ಬೆಳಿಗ್ಗೆ ಪಂಚೆ ಉಟ್ಕಲ್ವಾ? ಬಾ ಹಂಗಾರ. ಗೈಸ್, ಇವಾಗ ನಮ್ಮ ಮಾವನ್ ಸೊಪ್ಪು ತರಕ್ ಹೋಯ್ತಾವಿ ಗಾಡಿಗೆ ಎಲ್ಲ. ನಾಳ ಮನೆ ದೇವ್ರ ಹಬ್ಬ ಅಲ್ವಾ, ಅದಕ್ಕೆ ಮಾವನ್ ಸೊಪ್ಪು ತಕೊಬಂದು ಮನೆ ಮುಂದೆ ಚಪ್ರ ಹಾಕೋದಲ್ಲ, ನಂಗೆ ಅದು ಗೊತ್ತಿಲ್ಲ, ಏನೋ ಹಾಕ್ತಾರಲ್ಲ ಮನೆ ಹೊಸ್ಲಿಗೆ, ಅದು ಹಾಕೋದು. ನಮ್ಮ ದೊಡ್ಡಪ್ಪ ನಾನು ಇಬ್ರು ಹೋಯ್ತಾವಿ. ಬನ್ರಿ.
ಎಲ್ಲಿಗೆ? ಅದೇನ್ ಆಮೇಲೆ ಮಾಡ್ಕಲೆ ಬಿಡು. ಹೋಗಿ ಮಾಂಸ ತಗೊಂಡ್ಬಂದ್ಬಿಟ್ಟು ಸ್ನಾನ ಮಾಡ್ಬೇಕು, ಪುನಃ ಸ್ನಾನ ಮಾಡ್ಬಿಟ್ಟು ಬಿಡ್ಬೇಕು.
ಮಾಂಸ ತಗೊಬರಕ್ಕೆ.
ಹಾ. ಏ, ಅಲ್ಲಿ ಚೇರ್ಮನ್ ಅಲ್ಲೇ ತೋಟದಲ್ಲ ಮರ ಹತ್ಬೇಕು ಅನ್ನಕತ್ತ, ನೋಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಇದ್ ಮಾಡ್ತೀನಿ. ಇದೇ ನೋಡಿ ನಮ್ಮ ಊರಿನ ಆಂಜನೇಯನ ಗುಡಿ. ಎಲ್ಲ ಚೇರ್ಮನ್ ತೋಟಕ್ಕಿಯ ಮರ ಹತ್ಬೇಕು ಅನ್ನಕದಲ್ಲಿ. ನಾಳೆ ಡ್ಯೂಟಿಗೆ ಹೋಗಲ್ವಾ ಇವತ್ತು?
ನಾಳೆ ರಜಾ ಹಾಕ್ತೀನಿ.
ಹಾ.
ಈಗ ನಾನಂತ ಇವತ್ತೇ ರಜಾ ಹಾಕೋನು.
ಹಾ.
ನಾಳೆ ಒಬ್ರು ಡ್ಯೂಟಿಗೆ ಅಂತ ಯಾವಾಗ ಬಂದ್ರಿ ನಾನು.
ಹಾ.
ಹೋಗಿ ಕೆಲಸ ಮಾಡಕತ್ತ.
ಆಗಲ್ಲ.
ಹೋಗ್ಬಿಟ್ಟಾರ.
ಆಗಲ್ಲ, ಬೆಟ್ಟಕ್ಕೆ ಹೋಗ್ಬೇಕು, ಪುನಃ ಬಂದ್ ಹೆಂಗ್ ಬರಕತ್ತು ಅಂತ ಅಷ್ಟೇ.
ಅದೇ ಇವ.
ಹಾ, ಯಾರ ಮನೆ ಅಣ್ಣ?
ಹ್ಮ್.
ಗೈಸ್, ಕೊನೆಗೂ ಮಾವಿನ ಸೊಪ್ಪು ಹತ್ರ ಬಂದ್ವಿ. ಅಲ್ಲೊಂದ್ ಮರ ಇತ್ತು, ನಮ್ ದೊಡ್ಡಪ್ಪ ಅಲ್ಲಿ ಚೆನ್ನಾಗಿಲ್ಲ ಅಂದ್ಬಿಟ್ಟು ಇಲ್ಲಿ ಕರ್ಕೊಬೋದು. ಇಲ್ಲಿ ನೋಡ್ರೆ ಕೈಗೆ ಇಟ್ಕಲ್ಲ, ಇಲ್ಲಿ ಕೈಗೆ ಇಟ್ಕಲ್ಲ. ಏ, ಕತ್ಬೇಕು ಈಗ. ದೊಡ್ಡಪ್ಪ, ಹತ್ತು ನೀನಿ ಮೆಕ್ಕ. ಏ, ಹತ್ತು, ಏನೂ ಆಗಲ್ಲ. ನಾ ಹೆಗಲ ಮೇಲೆ ಇಟ್ಕೊತೀನಿ, ಹತ್ತು.
ತಗೊಂಬಿಡು.
ಹಾ.
ಕೊಕ್ಕ ತಗೊಂಬಿಡು ಹೇಳ.
ಕೊಕ್ಕ ಅಂತಂದೆ?
ಈ ಸೇರ್ಕೊಂಬಿಟ್ರೆ ಆಯ್ತು.
ಹಾ.
ಇದೊಂದು ಕೊನೆ ಸೇರ್ಕೊಂಡ್ರೆ ಸಾಕು.
ಮೇಕ್ ಕತ್ಲ ನಾನಿಯಾ?
ಹಾ? ಏ, ಇತ್ತೊಂದ್ ಬರಕತ್ತ ಮರೆ.
ಆಗಲ್ಲ.
ಇತ್ತೊಂದ್ ಬರಕತ್ತ ನಗ್ಗೋರ್ ಏನ್ ಮಾಡಿ ಅದು?
ಮತ್ ಕೊಕ್ಕ ತಗೊಬರ ಹೋಗಿ.
ಕೊಕ್ಕ ತಗೊಂಡ್ ನಾ ಇಲ್ಲೇ ಇರ್ತೀನಿ ಹೋಗು.
ನಾ ಹಿಡ್ಕೋಬೇಕು ಕೊಕ್ಕೆ.
ನಡಿ ಮತ್ತೆ.
ಅಲ್ಲೆಲ್ಲ ಪೆಟ್ಟು ಕಿಟ್ಬಿಟ್ಟಮೇಲೆ.
ನಮ್ಗೆ ಏರ್ ಮನ್ ಹೋಯ್ತು.
ಅದು ಚೆನ್ನಾಗಿದ್ದ ಅದು ಸೊಪ್ಪು.
ಬೇರೆ ಏಟ್ ಇರ್ತಾವ.
ಬಾ ಮತ್ತೆ ತಗೊಬರ. ಬಂದಿದ್ ಕೆಲಸ ಆಗ್ಲಿಲ್ಲ, ಮತ್ತೆ ಕೊಕ್ಕ ತರಕ್ ಮನ್ಗ್ ಹೋಯ್ತಾವೆ. ಗೈಸ್, ಮತ್ತೆ ಕೊಕ್ಕ ತಕೊಂಡ್ ಮತ್ತೆ ಅದೇ ಜಾಗಕ್ಕೆ ಬಂದ್ವಿ. ಈಗ ಏನಂದ್ರೆ ಮಾವಿನ ಸೊಪ್ಪು ಸೆರ್ಕೋಬೇಕು. ಸೆರ್ಕೊಂಡು ಮನೆಗೆ ಹೋಗಿ ತೋರಣ ಕಟ್ಟಕ್ಕೆ, ಸಾರಿ, ಮೊದ್ಲೇ ಏನು ಅಂತ ನೆನಪಾಗಿಲ್ಲ, ತೋರಣ ಕಟ್ಟಕ್ಕೆ. ಸರಿ ದೊಡ್ಡಪ್ಪ, ಮತ್ತ ಚೆನ್ನಾಗಿರೋದು ನೋಡ್ಬಿಟ್ಟು ಸರಿ ಒಂದ್ ಎರಡು ರೆಕ್ಕೆ. ಪುನಃ ಆಮೇಲೆ ತಕೋಗ್ಬಿಟ್ಟು ಪುನಃ ಇದೆ ಅದು. ಇದು ಚೆನ್ನಾಗಿದ್ದ ನೋಡು, ಚೆನ್ನಾಗಿದ್ದ ಅಂತ. ನೀನ್ ನನಗಿಂತ ಹೈಟ್ ತಗೋದ್ರಪ್ಪ. ಹೈಟ್ ಇದ್ಮೇಲೆ ಇಡ್ಸ್ಬೇಕಾ? ಹೇಳಿ ಐಸಾ. ಕೈಗ ಕೊಕ್ಕನ ಒಂದ್ ಕೆಲಸ ಮಾಡಿಲ್ಲಿ, ಕೈ ಕೊಕ್ಕ ಕೊಡಿಲಿ. ಇಲ್ಲೊಂದ್ ಅದ, ಒಂದ್ ಕಿತ್ತೀನಿ. ಒಂದೆರಡು ಎಲ್ಲ ಸಿಕ್ಲಿ ಸಾಕು.
ಯಾರು? ಈ ಬೆಟ್ಟ ಗುಡ್ಡಗಳ ಮಡಗ್ದೋನ್ ಯಾರು? ಮರದ ಮ್ಯಾಗೆ ಅಣ್ಣ ಇಟ್ಟೋನ್ ಯಾರು?
ಅಲ್ಲ, ಇವ್ ನೋಡಿ ಚೆನ್ನಾಗವ.
ತುಂಬ್ದೋನ್ ಯಾರು?
ಕೈಗೆ ಇಟ್ಕಲ್ಲ.
ಈಗ ಮೇಕಂದ್ರೆ ಎಲ್ಲಿ ಹೋಗೋದು? ಮೇಕಂದ್ರ ಇದ್ರ ಮೇಕೋರ ಸಿಕ್ಕಿದೆ ಕಣಿ. ಗೈಸ್, ಕೊನೆಗೂ ಮಾವಿನ ಸೊಪ್ಪೆಲ್ಲ ಕಿತ್ಕೊಂಡಾಯ್ತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ನೀವು ಒಂದು ಆಯ್ ಮಾಡೋದರಪ್ಪ ಸುಮ್ಮನೆ ಹಿಂಗನ್ನು. ಹಾ.
ನಿಲ್ಸು, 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದ?
ಹಾ, ರೆಡಿ. ಸರಿ ಗೈಸ್, ಬನ್ನಿ ಮತ್ತೆ. ಗೈಸ್, ಕೊನೆಗೂ ರೆಡಿ ಆಗಾಯ್ತು. ಇವಾಗ ನಮ್ಮ ಅಜ್ಜಿ ಊರಿಗೆ ಹೋಗ್ಬೇಕು. ನಮ್ಮಮ್ಮ ನಮ್ಮಪ್ಪ ಇಬ್ರು ರೆಡಿ ಆಗಾಯ್ತು. ತಿಂಡಿ ತಿಂತಿತ್ತು ನಮ್ಮಮ್ಮ ಎಲ್ಲ ಕೆಲಸ ಮಾಡೋ ತನಕ, ಅದಕ್ಕೋಸ್ಕರ. ಹಾಯ್. ಹಾ, ಆಯ್ತು ನಿಂದು. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಇವಾಗ ನಮ್ಮ ಅಮ್ಮ ರೆಡಿ ಆಗಾಯ್ತು, ನಮ್ಮ ಅಪ್ಪನೂ ರೆಡಿ ಆಗಾಯ್ತು. ಇವಾಗ ಏನಿದ್ರು ಊರ್ ಕಡೆ ಹೋಗೋದಷ್ಟೇ. ನಮ್ಮ ಅಜ್ಜಿ ನೋಡಿ ತುಂಬಾ ಒಂದು 5 ತಿಂಗಳಾಯ್ತು, ಅವ್ರು ನೋಡ್ಬೇಕು ನೋಡ್ಬೇಕು ಬಾ ಅಂತ ಫೋನ್ ಮಾಡ್ತಾ ಇದ್ರು. ಇವಾಗ ಹೋಗಿ ನೋಡ್ಕೊಂಡ್ ಬರ್ಬೇಕು. ಸರಿ ಗೈಸ್, ನೋಡಿ ನಮ್ಮಮ್ಮ ನಮ್ಮ ಅಜ್ಜಿ ಊರಿಗೆ ಹೋಗಕ್ಕೆ ರೆಡಿ ಆಗಾಯ್ತು.
ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ.
ಕಂದನ ಮೊದಲ ಹಾಸಿಗೆ ತಾಯಿ ನಾಂದಿಯಂತೆ.
ಮೊದಲಿಗೆ ಮೊದಲಿ.
ಅಪ್ಪ ಕೂಡ ರೆಡಿ ಆಗಾಯ್ತು. ಹಾ, ಹೇಳುವ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣೋ ಇವನು. ನಮ್ಮ ಊರ ಕಣ್ಣಾಗೋ ಸರದ.
ನಮ್ಮ ಅಜ್ಜಿಗೆ ಸ್ವಲ್ಪ ಫ್ರೂಟ್ಸ್ ತಗೊಳಕ್ಕೆ ಅಂತ ಬೇಗೂರಲ್ಲಿ ಗಾಡಿ ನಿಲ್ಸಿ ಫ್ರೂಟ್ಸ್ ತಗೊಳ್ತಾ ಇದಾರೆ. ಫ್ರೂಟ್ಸ್ ತಗೊಂಡು ಮತ್ತೆ ನಮ್ಮ ಕಡೆ ಹೋಗೋದು. ಏನೇನ್ ತಗೊಂಡ? ಹಸಿಯಾ ತಗ, ಇನ್ನೇನದು ಸಾಕ? ಕಿತ್ಳೆಹಣ್ಣು. ಸರಿ ಆಯ್ತು ಕೊಡು. ದುಡ್ಡು ನಾನು ಕೊಡ್ಬೇಕಾ? ನಾವು ಕೊಟ್ಟಿರೋ ದುಡ್ಡು ಮನೇಲಿ ತಕ. 2 ಕೋಟಿ ಕೊಟ್ಟಿನಿ ತಕ. ಆ 2 ಕೋಟಿ ಕೊಟ್ಟಿರೋನೇ ಖರ್ಚು. ಕೊಟ್ಬಿಡು. ಎಷ್ಟಾಯ್ತು ಅಣ್ಣ? 130. ಇದು ಸ್ಕ್ಯಾನರ್ ಇದೆಯಾ?
ಗೈಸ್, ಕೊನೆಗೂ ನಮ್ಮ ಅಜ್ಜಿ ಮನೆ ತಲುಪಾಯಿತು. ಮೈಕ್ ಪ್ರಾಬ್ಲಮ್ ಇರೋದ್ರಿಂದ ವಾಯ್ಸನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಅಜ್ಜಿ ಮನೆ ತಲುಪಾಯಿತು. ನಮ್ಮ ಅಜ್ಜಿ ಎಕ್ಸ್ಪ್ರೆಷನ್ ಯಾವ ಥರ ಇರುತ್ತೆ ಸುಮಾರು 5 ತಿಂಗಳಿಂದ ನೋಡಿದ್ಮೇಲೆ ಅಂತ ನೋಡಬೇಕಷ್ಟೆ.
ಫೋನ್ ಮಾಡ್ಬಿಟ್ಟು
ಅಲ್ಲ, ಮೇಘ ಫೋನ್ ಮಾಡಿದಾಗ ಎಷ್ಟೊತ್ತು ಬಾತ್ರೂಮ್ ಅಂತಿದೆ.
ಹಾ.
ಹಾ.
2-3 ದಿನ ಫೋನ್ ಮಾಡ್ಸಿ.
ಹಾ.
ಬಾ Chandu ಬೈನವ, Chandu ಏನ್ ಮಾಡಿನವ ಅಂದ್ರ, ಅಯ್ಯೋ ಬಾತ್ರೂಮ್ಗೆ ಹೋಗೋಣಕಮ್ಮ, ಬಾತ್ರೂಮ್ಗೆ ಹೋಗೋಣಕಮ್ಮ.
ಹಾ. ಹಾ.
ಅವ ಯಾವತ್ತು ಕೇಳಿದ್ರು ಹಿಂಗೆ ಹೇಳ್ತಿದೆ ಅಲ್ಲ.
ಹಾ.
ಅದೇನೋ ಬಾತ್ರೂಮ್ಗೆ ಹೋಗಿದ್ದಾನೋ ಅಂತ ನಾ ಅಂದೆ.
ಹಾ.
ಕೇಳ್ಬೇಕಾರು ಆದಾಗ.
ಇಲ್ಲ, ನಾನು ಮಲಗಿರ್ದಿದ್ನಲ್ಲಿ ನೈಶಿಕ್ ಮುಗಿಸ್ಕೊಂಡು ಅದಕ್ಕಂಗ.
ಹಾ.
ಬಟ್ ನೋಡ್ಬೇಕು ಅನ್ಸ್ತಾ ನಿಂಗ ನನ್ನ.
ನೀನು ಮಾಡಕ್ಕೆ ಆಮೇಲೆ ಆಗ್ತದೆ.
ಸಾಕ ಸಿನಿಮಾ ಬಂದಿನಲ್ಲ.
ಅವು ಹುಟ್ಟಿಗ ಸರಿ ಬಿಡು. ಯಾವ್ದು ಬೇಕು ನೋಡು.
ಎರಡು ಮುಡಿಕಮ್ಮ. ನಿಂಗ್ ನೋಡ್ಬೇಕು ಅನಿಸಿತಮ್ಮ ನನ್ನ? ನಾನ್ ನೋಡ್ಬೇಕು ಅನಿಸಿದ ನಿಂಗ?
ನೋಡು ಮತ್ತ.
5 ತಿಂಗಳಿಂದ ನಾನು
ನೋಡ್ಬೇಕು
ನೋಡು ತಕೋ ಬಾ ನೀ.
ಅಲ್ಲ, 5 ತಿಂಗಳಿಂದ ನಾನು ನೋಡ್ಬೇಕು ಅನಿಸಿತ ನಿಂಗ ಅಂತ.
ಅಂದ್ರ ಇವನಾದ್ರು ಬರ್ತೇವೆ ನೋಡ, ನಾ ಬರಕತ್ತ. ನೀವು ಬರ್ಬೇಕ, ನಾ ಬರ್ಬೇಕ?
ಬಂದ್
ನಂಗ ಅನ್ನಿಸ್ನಿಲ್ವ ಅನ್ನಿಸ್ನಿಲ್ವ ಅಂತ.
ಬಂದಿನಿಲ್ಲ ಈಗ ತಗ. ನಡಿ ಹೋಗೋಣ.
Guys, grand mother, grand mother ಅದ್ರ ಫೀಲಿಂಗೇ ಬೇರೆ. ಅವರು ತೋರಿಸೋ ಪ್ರೀತಿ, ಅವ್ರು ನಗ್ನಗ್ತಾ ಮಾತಾಡೋ ರೀತಿ.
ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ. ದಡವಿರದ ಕರುಣೆ ಕಡಲಿವಳು, ಗುಡಿಯಿರದ ದೇವಿ ಇವಳಯ್ಯ. ಮನಸ್ಸು ಮಗು ಥರ ಪ್ರೀತಿಯಲಿ, ಹರಸೋ ಹಸು ಥರ ತ್ಯಾಗದಲ್ಲಿ, ಜಗತೂಗೋ ಜನನಿ ಜೀವದ ಜೀವತಾಯಿ, ಬ್ರಹ್ಮ ವಿಷ್ಣು ಶಿವ.
ಗೈಸ್, ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಇವತ್ತು ತುಂಬ ಖುಷಿ ಆಯಿತು ನಮ್ಮ ಅಜ್ಜಿನ ಮೀಟ್ ಮಾಡಿದ್ದಂಥ ಕ್ಷಣಗಳು. ಗ್ರ್ಯಾಂಡ್ ಮದರ್ ಅಂದರೆ ಅದ್ರ ಫೀಲಿಂಗ್ ನಿಜವಾಗ್ಲೂ ಅದು ತುಂಬಾ ಇದು, ಅವರು ತೋರಿಸೋ ಪ್ರೀತಿನೇ ಬೇರೆ ಇರುತ್ತೆ. ಹಂಗಾಗಿ ಇವತ್ತಿನ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೈಮು 9 ಗಂಟೆ 5 ನಿಮಿಷ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.